ವಾದಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಐದ್ನೂರ ಮೂವತ್ತೇಳನೇ ಶ್ರೀ ಭಕ್ತ ಕನಕದಾಸ ಜಯಂತಿ ಉತ್ಸವ ಇದರ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಸ್ವಾಮೀಜಿಯವರೆಲ್ಲರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಮಗೂ ಎಲ್ಲ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ, ಗೋಕಾಕ್ ಮೂಡಲಗಿ ತಾಲೂಕಿನಿಂದ ಆಗಮಿಸಿದಂತ ಎಲ್ಲ ನನ್ನ ಹಾಲು ಮತ್ತು ಬಂಧುಗಳು ಹಾಗೂ ಇನ್ನುಳಿದ ಎಲ್ಲ ಸಮಾಜದ ಬಂಧುಗಳು ತಮಗೂ ಅನಂತ ಅನಂತ ಕೋಟಿ ನಮಸ್ಕಾರ ಎಲ್ಲರಿಗೂ ತಮಗೂ. ಅದಕ್ಕೆ ಇವತ್ತು ಯಾದವಾಡದಲ್ಲಿ ಬಹಳ ಅದ್ದೂರಿಯಾಗಿ ನಾವು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ತಾವೆಲ್ಲರೂ ಹಾಲು ಮತ್ತು ಸಮಾಜದ ಬಂಧುಗಳ ಜೊತೆ ಇನ್ನುಳಿದ ಸಮಾಜದ ಎಲ್ಲ ಬಂಧುಗಳು ಬಂದು ಬಹಳ ಅದ್ದೂರಿಯಾಗಿ ಯಶಸ್ವಿ ಕಾರ್ಯಕ್ರಮ ಮಾಡ್ಕಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದಂಥವ್ರಿಗೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಬಹಳ ಚೆನ್ನಾಗಿ ತಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ, ತಮಗೆಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ. ಅದಕ್ಕೆ ತಾವೆಲ್ಲರೂ ಅನೇಕ ವಿಚಾರನ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಅವರ ಸಮಾಜ ಬಗ್ಗೆ ಇರೋ ಕನಕದಾಸ ಮಾಡಿದಂತ ಕೆಲಸಗಳು, ಮತ್ತೊಂದು ಈ ಸಮಾಜದಲ್ಲಿ ಇದ್ದಂತ ಹೋರಾಟ ಮಾಡಿದಂತ ಅನೇಕ ಅನೇಕ ಪುಣ್ಯಾತ್ಮರು ಎಲ್ಲರ ವಿಚಾರ ಹೇಳಿ ಇವತ್ತು ನಾವು ಅರಭಾವಿ ಕ್ಷೇತ್ರ ಇರ್ಬೋದು, ಗೋಕಾಕ ಕ್ಷೇತ್ರ ಇರ್ಬೋದು, ಈ ತಾಲೂಕು ಎರಡೂ ತಾಲೂಕಲ್ಲಿ ನಾವೆಲ್ಲರೂ ಅಂದ್ರೆ ಈ ಹಾಲು ಮತ್ತು ಸಮಾಜ ಇರ್ಬೋದು, ಅದ್ರ ಜೊತೆಗೆ ಎಲ್ಲರೂ ಸೇರಿ ಬಹಳ ಒಕ್ಕಟ್ಟಾಗಿ ಒಂದಾಗಿ ಎಲ್ಲ ಕೆಲಸ ಮಾಡ್ಕೊತ ಹೋಗ್ತಾ ಇದೀವಿ. ಎಲ್ಲ ಒಂದೊಂದು ಸಮಾಜದಲ್ಲಿ ನಮ್ ದ್ವೇಷ ಇಲ್ಲ, ಇನ್ನೊಂದು ಸಮಾಜ ನಾವು ಪ್ರೀತಿ ಮಾಡ್ಕೊಂಡು ಗೌರವ ಕೊಟ್ಕೊಂಡು ಎಲ್ಲ ಹೊಂಟಿದೀವಿ. ಅದಕ್ಕೆ ತಾವ್ ಯಾಕಂದ್ರ ವಿಶೇಷವಾಗಿ ಪೂಜ್ಯರೆಲ್ಲ ಹೇಳಿ ನನಗೆ, ಯಾಕಂದ್ರ ವಿಶೇಷವಾಗಿ ಮೂಡಲಗಿ ತಾಲೂಕ ಗೋಕಾಕ್ ತಾಲೂಕಲ್ಲೇ ಈ ತರ ಬಾಂಧವ್ಯತನ ಐತಿ, ಒಕ್ಕಟ್ಟೈತಿ. ಯಾಕಂದ್ರೆ ಎಲ್ಲರನ್ನೂ ಕರ್ಕೊಂಡ್ ಹೋಗ್ತಾರೋ ಅಂತ ರಾಜಕಾರಣಿಗಳು ಇಲ್ಲಿ ಅದಾರ ಅಂತಂದ್ರ ಅದಕ್ಕೆ ನಮಗೆಲ್ಲ ಬಹಳ ಖುಷಿ ಆಗ್ತೈತಿ. ಯಾಕಂದ್ರ ಹಾಲು ಮತ್ತು ಬಂಧುಗಳು ಸಣ್ಣಕ್ಕೆ ಡಾಕ್ಟರ್ ಅವ್ರು ಹೇಳಿದಂಗ ಯಾವತ್ ನಾವು ರಾಜಕಾರಣ ಪಾಲನೆ ಮಾಡಿದೆ ನಮ್ ಬೆನ್ನೆಲುಬಾಗಿ ನಿಂತು ನೀವೆಲ್ಲ ನಮ್ ಜೊತೆಗೆ ನಿಂತ್ಕೆ ಒಂದ್ ಶಕ್ತಿಯಾಗಿ ನಮ್ ಜೊತೆ ತಾವು ಈ ಸಮಾಜದ ಬಂಧುಗಳೆಲ್ಲ ಅದಿರಿ. ಅದಕ್ಕೆ ತಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ತಮ್ಗೆಲ್ಲರೂ. ಹಾಲು ಮತ್ತು ಸಮಾಜ ಜೊತೆಗೆ ಈ ಭಾಗದಲ್ಲಿರುವಂತ ನಮ್ಮ ಭಗೀರಥ ಉಪ್ಪಾರ ಸಮಾಜ ಇರ್ಬೋದು, ವೀರ್ ಸೇವಾ ಲಿಂಗಾಯತ್ ಸಮಾಜ ಇರ್ಬೋದು, ಅಥವಾ ದಲಿತ ಸಮಾಜ ಇರ್ಬೋದು, ಅಂಬೇಡ್ಕರ್ ಅವರ ಆಶೀರ್ವಾದ ಇರ್ಬೋದು, ಮುಸಲ್ಮಾನ್ ಸಮಾಜ ಇರ್ಬೋದು, ರೆಡ್ಡಿ ಸಮಾಜ ಇರ್ಬೋದು, ಜೈನ್, ಮರಾಠ ಎಲ್ಲಾ ಸಮಾಜಗಳು, ಎಷ್ಟು ಸಮಾಜಗಳು ಈ ಭಾಗದಲ್ಲಿ ಅದಾವಲ್ಲ, ನೀವೆಲ್ಲರೂ ನಮ್ಮ ಬೆನ್ನೆಲುಬು ನಿಂತಿದ್ದೀರಿ. ನೀವೆಲ್ಲರೂ ಅಂದ್ರೆ ಯಾವ ಸಮಾಜಕ್ಕೂ ನಾವತ್ತಿ ಯಾವ ಸಮಾಜಕ್ಕೆ ದ್ವೇಷ ಮಾಡೋದಿಲ್ಲ, ಅಥವಾ ಇವ್ರು ಈ ಜಾತಿಯವರು ಆ ಜಾತಿಯವರು ವ್ಯತ್ಯಾಸ ಮಾಡಬೇಕು, ಭೇದ ಭಾವ ಮಾಡ್ಬೇಕಂತ ಯಾವತ್ತೂ ದೇವರ ಆತರ ನಮ್ಗೆ ಬುದ್ಧಿ ಕೊಟ್ಟಿಲ್ಲ. ಮುಂದೂ ದೇವ್ರು ಯಾವತ್ತೂ ನಮ್ಗೆ ಆ ಥರ ಬುದ್ಧಿ ಕೊಡಬಾರ್ದು. ನೀವು ಕಣ್ಣಿಗೆ ಕಾಣೋರೆಲ್ಲ ನಮ್ಮವರು, ನಮ್ಮ ಅಣ್ಣತಮ್ಮರು, ನಮ್ಮ ಕುಲಬಾಂಧವರು ಅಂತೇಳಿ ದೇವ್ರು ಹಿಂಗ ನಮ್ಮ ಕಡಿತನಕ ಇಡ್ಬೇಕಂತ. ಯಾಕಂದ್ರೆ ಯಾವತ್ತೂ ನಾವು ವ್ಯ- ವ್ಯತ್ಯಾಸ ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ನಾವೆಲ್ಲರೂ ಸ್ವಲ್ಪ ವ್ಯತ್ಯಾಸ ಮಾಡ್ತಂದ್ರೆ ಸಮಾಜದಲ್ಲಿ ವ್ಯತ್ಯಾಸ ಅಂತಂದ್ರೆ ಎಲ್ಲ ಕಡೆ ಒಂದು ತಪ್ಪು ಹೋಗ್ತೈತೆ. ಅದಕ್ಕೆ ಭಗವಂತ ಏನೆಲ್ಲ ಏನೆಲ್ಲ ಎಲ್ಲ ಸಮಾಜಗಳು ಇನ್ನೂ ಬಹಳಷ್ಟು ಸಮಾಜ ಜನ ಅಂಬಿಗೆ, ತಳವಾರ, ಛತ್ರಿ ಎಲ್ಲ ಸಮಾಜರು ಇಂತಾರೆ ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನೀವು ಗಟ್ಟಿಯಾಗಿ ಒಂದು ಸಂಘಟನೆ ಮಾಡಿದ್ರೆ ನಾವೆಲ್ಲರೂ ತೊಂಬತ್ತೆರಡನೇದಿಂದ ಸಂಘಟನೆ ಮಾಡಿದಾಗ ಇವತ್ತು ಬಂದು ನಮ್ಗೆ ಅಧಿಕಾರ ಫಲ ಅಥವಾ ನಮ್ಗೆ ಅಧಿಕಾರದ ಇದು ಸಿಗ್ತದೆ. ಸಣ್ಣಗೆ ಡಾಕ್ಟರ್ ಹೇಳ್ದಂಗ ನಾವ್ ಯಾಕಂದ್ರೆ ಒಬ್ಬನ ಗಟ್ಟಿಯಾಗಿದ್ದಂತ M L A, M P, ಮಂತ್ರಿ ಒಂದು ಸರ್ಕಾರ ಮಾಡಿದ ನಂತರ ಅದರಿಂದ ನಮಗೂ ಅನುಕೂಲ ಆಗ್ಬೇಕು, ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ಮಂದಿಗೆ ಅನುಕೂಲ ಆಗ್ಬೇಕು.
ಒಬ್ಬ ಯಾರೋ ಗಂಟು ಬಿದ್ದಾನು, ಒಬ್ಬ ಯಾವ್ದೋ ಹೆಣ್ಮಕ್ಳ ಕಡೆ ಬಿದ್ದಾನ.
ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೊಂಟಿದ್ವಿ. ಈ ಹಾಲು ಮತ್ತು ಸಮಾಜದ ಬಂಧುಗಳು ಯಾವತ್ತಲೂ ನಾವು ಬಹಳ ಅಚ್ಚುಕಟ್ಟಾಗಿ ತಾವು ಕೆಲಸ ಮಾಡ್ತೀರಿ.
ಅವ್ ಯಾವ ಯಾವಾಕಿನ ಕಳ್ಕೊಂಡಾನ ಯಾರು ಎಲ್ಲಿ ಬಿಡ್ರಿ ಎಲ್ಲಿ ಬಿಡ್ಲಿ ಅಂತ ರೋಷಾಡಕತ್ ಬಿಟ್ಟಾನಂತ.
ಇದ್ರ ಜೊತೆಗೆ ತಾವು ಬೇರೆ ಸಮಾಜ ಜೊತೆಗೂ ಬಹಳ ಪ್ರೀತಿಯಿಂದ ಇದ್ದೀರಿ.
ಒಬ್ಬ ಮರ ಇನ್ನೊಂದ್ ಸಮಾನ ಮರ ಬಿಟ್ಟಾನಲ್ಲಿ.
ಆ ಪ್ರೀತಿ ಗೌರವದಿಂದ ಕಡಿತನಕ ತಾವು ಹಿಂಗೆ ಇತ್ತಂದ್ರೆ ಇನ್ನೂ ನಿಮ್ಮ ಸಮಾಜಕ್ಕೆ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಅಧಿಕಾರಗಳು ಸಿಗ್ತಾವ. ಆ ಪ್ರೀತಿ ವಿಶ್ವಾಸ ಇನ್ನೊಂದು ಸಮಾಜ ಜೊತೆ ಹಂಚ್ಕೊಂಡು ಹೋಗ್ಬೇಕಂತ ಆಮೇಲೆ ಕಳಕಳಿಯಿಂದ ನಾ ವಿನಂತಿ ಮಾಡ್ಕೋತೀನಿ. ನಾವೆಲ್ಲರೂ ಖುಷಿ, ಯಾಕಂದ್ರೆ ಎಂತ ಏನಿದ್ರು ಭೇದ ಭಾವ ವ್ಯತ್ಯಾಸ, ಯಾಕಂದ್ರೆ ಕನಕರು ಹೇಳಂದ್ರೆ ಕುಲ ಕುಲ ಏನು ಬಡದಾಡಬೇಡ ಅಂತೇಳಿ ಎಲ್ಲರೂ ಕೂಡಿ ಒಕ್ಕಟ್ಟಾಗಿರತ್ತೇವ್ರಿ. ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಎಲ್ಲರೂ ಒಂದಾಗಿರಿ, ಒಕ್ಕಟ್ಟಾಗಿರಿ, ಎಲ್ಲ ಸಮಾನತೆ ಇರ್ಬೇಕಂತ ಎಲ್ಲರೂ ಹಿರಿಯರು ಮೊದಲಿದ್ದವ್ರು ಅದೇ ತರ ಸಾರಿ ಹೋದ್ರೆ ಯಾರು ಯಾವ ಸಮಾಜದ ಮುಖಂಡರು ಯಾವ ಸ್ವಾಮೀಜಿಯವರು ಜಗಳಾಡಬೇಕು ಬೇಡಬೇಕು ಯಾವತ್ತೂ ಅನ್ನೋದಿಲ್ಲ. ಎಲ್ಲರೂ ಒಂದಾಗಿರ್ಬೇಕು, ಒಕ್ಕಟ್ಟಾಗಿರ್ಬೇಕಂತ ಹೇಳಿದಾಗ ಅದಕ್ಕೆ ತಾವೆಲ್ಲರೂ ಇದೇ ತರ ಮಾಡ್ಕೊಂಡು ಇವತ್ತು ಯಾದವಾಡದಲ್ಲಿ ಈ ಕನಕದಾಸ್ ಕಾರ್ಯಕ್ರಮ ನೋಡಿ ಬಹಳ ನಮಗೆ ಖುಷಿ ಆಯ್ತು. ಯಾಕಂದ್ರೆ ನಾನೇ ಹೇಳಿದೆ ಮೊನ್ನೆ, ಯಾಕಂದ್ರೆ ನಾವು ಮೊದಲನೇ ಕಾರ್ಯಕ್ರಮ ಕನಕ ಜಯಂತಿನ ರಾಜಾಪುರದಾಗ ಮಾಡಿದ್ವಿ, ಆಮೇಲೆ ಸುಂಡೋಳಾಗ ಮಾಡಿದ್ವಿ.
ಯೂಟ್ಯೂಬಿಂದ ಎಷ್ಟು ಬರ್ತೈತ್ರಿ ಅಮೌಂಟ್?
ನಾನು ಹೇಳಿದೆ ಹಿಂಗೆಲ್ಲ ಹಾಕೋತ ಬಂದು ಕೆಳಗೆ ಯಾದವಾಡ ಕಡಿ ಕಡಿ ಊರೈತಿ, ದೊಡ್ಡ ಫಂಕ್ಷನ್ ಯಾವಾಗೂ ಯಾದವಾಡದಾಗ ಆಗಿಲ್ಲ, ಯಾದವಾಡದಾಗ ಮಾಡೋದಕ್ಕ ಈ ಯಾದವಾಡ ಗ್ರಾಮದ ಎಲ್ಲ ಹಿರಿಯರ ಒಂದಾಗಿ ಒಕ್ಕಟ್ಟಾಗಿ ನಾವು ಅದ್ದೂರಿಯಾಗಿ ಮಾಡ್ತಂದಾಗ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಬಹಳ ಖುಷಿ ಆಯ್ತು.
ಇಪ್ಪತ್ತು ಸಾವಿರ ಬರ್ತೈತಿ. ಮೂರು ಸಲ ಬಂದೈತಿ, ಎಲ್ಲರೂ ಒಂದೇ ಮಂದಿ. ಮೂರು ಸಲ ಬಂದೈತಿ. ಇಪ್ಪತ್ತು ಸಾವಿರ ವ್ಯೂಸ್ ಆದ್ರೆ ಜಾಸ್ತಿ.
ಅದಕ್ಕೆ ನಮ್ಗೆ ಎಷ್ಟು ಖುಷಿ ಆಯ್ತಂದ್ರ ಸೊ ಒಂಥರ ಡಾಕ್ಟರ್ ಹೇಳಿದಂಗೆ ಯಾದವಾಡದಾಗ ಒಂದ್ ಜಾತ್ರೆ ನಡೆದೈತಿ ಅಂತೇಳಿ ಆ ತರ ಭಾವನೆ ನಮಗೆಲ್ಲ ಬಂತು.
ಎಲ್ಲ ಡೈರೆಕ್ಟ್ ಲಿಂಕ್ ಕೊಡೋಣ, ಅಕೌಂಟ್ ಲಿಂಕ್ ಮಾಡಿ ಕೊಡೋದು.
ಅದಕ್ಕೆ ನಾವೆಲ್ಲರೂ ಮುಂದಿನ ದಿನಮಾನದಾಗ ಯಾವ ಸಮಾಜಕ್ಕೆ ದ್ವೇಷ ಮಾಡೋದು ಬೇಡ, ಯಾರಿಗೂ ದ್ವೇಷ ಮಾಡೋದು ಬೇಡ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಮಾಡ್ಕೊಂಡು ಹೋಗೋಣ. ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರ ಎಲ್ಲರೂ ನೀವು ನಮ್ಮ ಬೆನ್ನಿಗೆ ಎಲ್ಲೋ ಎಲ್ಲೋ ಬೆನ್ನೆಲುಬಾಗಿ ನಿಂತಿದ್ದೀರಿ. ತಾವು ಯಾವತ್ತೂ ನನಗೆ ಎನ್ ಎಸ್ ಎಫ್ ತಾವು ಬರ್ತೀರಿ, ಆಫೀಸ್ ಬರ್ತೀರಿ, ನನಗೆ ಎಮ್ ಎಲ್ ಎ ಆ ಭಾವನೆಯಿಂದ ನೀವು ಒಟ್ಟ ನೋಡುದಿಲ್ಲ. ಯಾಕಂದ್ರೆ ನೀವು ಅದೇ ಎನ್ ಎಸ್ ಎಫ್ ನಮ್ಮ ಮನೆ ಅಂತೇಳಿ ನಮ್ಮ ಮನೆಗೆ ಬಂದಾಗ ತಾವು ಬರ್ತೀರಲ್ಲ ಅಂದ್ರೆ ಆ ಸಂಬಂಧ ಪ್ರೀತಿ ಬೆಳೆದೈತೆ. ಯಾವತ್ತು ಆ ಪ್ರೀತಿ ವಿಶ್ವಾಸ ಭಗವಂತ ಪರಮಾತ್ಮ ದೇವ್ರು ಯಾವತ್ತೂ ಹಿಂಗೆ ಇಲ್ಲ ನಮ್ಗೆ. ಯಾಕಂದ್ರೆ ನಾವು ಯಾವ್ದು ಯಾವತ್ತೂ ದೇವ್ರಿಗೆ ಅದೇ ಬೇಡ್ಕೋತೀನಿ ಅಂದ್ರೆ ಯಾರಿಗೂ ಕೆಟ್ಟಾಗಬಾರ್ದು, ಎಲ್ಲರೂ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು. ನೀವೆಲ್ಲ ಸುಖವಾಗಿದ್ರೆ ನಾವು ಸಂತೋಷವಾಗಿರ್ತೇವೆ. ಅದಕ್ಕೆ ದ್ವೇಷ ಮತ್ತೊಂದು ಮಾಡೋದು ಬೇಡ. ನಾವೆಲ್ಲ ಮಾಡ್ತೀವಿ. ರಾಜಕಾರಣದಾಗ ನಮಗೆ ವಿರೋಧ ಇರ್ತಾರೋ, ವೈರಿ ಇರ್ತಾರೋ, ಅವರೆಲ್ಲ ವಿರೋಧ ಮಾಡೇ ಮಾಡ್ತಾರೆ. ನಾವು ಅದು ಕೊಟ್ಟ ತಲೆ ಕೆಡ್ಸ್ಕೊಲ್ಲ. ಅವ್ರ ಕರ್ತವ್ಯ, ಅವ್ರ ಡ್ಯೂಟಿ ಅವ್ರು ಏನಾರು ಮಾಡ್ಲಿ. ನಮ್ಮ ನಮ್ಮ ಕೆಲಸ ಏನೈತಿ ನಾವು ಕರೆಕ್ಟಾಗಿ ಮಾಡ್ಕೊತ ಹೋಗೋದು. ಯಾಕಂದ್ರೆ ಅದು ವ್ಯವಸ್ಥೆ ಹಿಂಗ ಹಾಕೊಂಡ್ ಬಂದೈತೆ. ಇದ್ರ ಜೊತೆಗೆ ಯಾಕಂದ್ರ ಈಗೆಲ್ಲ ತಾವು ಸಮಾಜ ಬಗ್ಗೆ ಇದೆ. ಇನ್ನೊಂದು ವಿಚಾರನ ಈ ವೇದಿಕೆ ಮುಖಾಂತರ ಪ್ರಸ್ತಾವ ಮಾಡ್ತೀನಿ. ಯಾಕಂದ್ರೆ ಬಹಳ ಸಲ ತಾವೆಲ್ಲರೂ ನಿಮ್ಮ ಆಶೀರ್ವಾದದಿಂದ ನಾನು ಅರಭಾವಿ ಕ್ಷೇತ್ರದಿಂದ ಎಮ್ ಎಲ್ ಎ ಆದೆ, ಜನರ ಆಶೀರ್ವಾದದಿಂದ ರಮೇಶ್ ಜಾರಕಿಹೊಳಿ ಗೋಕಾಕದಿಂದ ಆದ್ರು, ಜನರ ಆಶೀರ್ವಾದ ಸತೀಶ್ ಜಾರಕಿಹೊಳಿ ಎಂ ಕೆ ಮಡಿಯಿಂದ ಎಂ ಎಲ್ ಎ ಆದ್ರು, ಜನರ ಆಶೀರ್ವಾದ ಲಖನ್ ಜಾರಕಿಹೊಳಿ ವಿಧಾನ ಪರಿಷತ್ ಸದಸ್ಯರಾದ್ರು, ಜನರ ಆಶೀರ್ವಾದ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿ ಎಂ ಪಿ ಆದ್ರು. ಎಲ್ಲರೂ ಯಾಕಂದ್ರ ಐದು ಮಂದಿ ಮನ್ಯಾಗ ಎಂ ಪಿ ಅಂದ್ರೆ ಈ ತರ ಅಧಿಕಾರ ಸಿಗ್ತೈತೆ ಅಂದ್ರ ಇದು ಸಣ್ಣ ಮಾತಲ್ಲ. ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರೆ, ಏ ಎಲ್ಲ ಇವ್ರಿಗೆ ಬೇಕನ, ಎಲ್ಲ ಇವರೇ ನಿಲ್ತಾರ ಅಂತೇಳಿ ಎಲ್ಲರೂ ಬಹಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ. ನೀವೆಲ್ಲ ನೋಡ್ಬೇಕು, ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ. ಇವತ್ತು ನೀವು ನೋಡ್ರಿ, ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ. ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ದಾರ ಅಂದ ಎಲ್ಲರ ಮಾತ್ರ ಅವ್ರ ಮಕ್ಕಳು ತರದು ಅವ್ರ ತರದು ಇದೆಲ್ಲ ಇರ್ತದೆ. ಆದ್ರೂ ಕುಟುಂಬ ರಾಜಕಾರಣ ಇರ್ತದೆ. ನಿಮ್ಗೆ ಒಂದೇ ಮಾತನ್ನ ನೀವು ವೇದಿಕೆ ಮುಖಾಂತರ ತಮ್ಮ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರ. ನೀವೊಂದ್ ಹಾಕ್ರಿ, ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಾಗ ನೀವು ನನ್ನ ಆರಿಸ್ತಂದ್ರಿ, ನೀವು ಎಮ್ ಎಲ್ ಎ ಮಾಡ್ರಿ. ಗೋಕಾಕ ರಮೇಶ್ ಅವ್ರನ್ನ ಆರಿಸ್ತಂದ್ರ, ಸತೀಶ್ ಅವ್ರನ್ನ ಎಂ ಕೆ ಮಾಡಿ ಆಗ್ತದ, ಲಕ್ಕನವ್ರನ್ನ ಪಕ್ಷೇತರ ತಂದ್ರ, ಮೊನ್ನೆ ಪ್ರಿಯಾಂಕಾ ಚಿಕ್ಕೋಡಿ ಜನ ತಂದ್ರ. ನೀವು ಜನ ತಗೊಂಡ್ ಬಂದಿದ್ದೀರ, ನಾವು ಎಲ್ಲೂ ಬೇಡಿಲ್ಲ ಅಂದ್ರೆ ಜನ ನೀವೇ ನಮ್ಮನ್ನ ಗೆಲ್ಸಿದ್ದೀರ. ಅಂದ್ರೆ ಎಲ್ಲಾರು ಇವ್ರಿಗೆ ಬೇಕು ಇವ್ರೇ ಬೇಕಂತಾರ. ನಾವು ಬಯಸಲ್ಲ, ನೀವು ಬಯಸಿ ನೀವು ಆರಿಸಿ ನಮ್ತಂದ್ರಿ. ನೀವು ಯಾವಾಗ ಬೇಡ ಅಂತಿಲ್ಲ, ಸುಮ್ಮನೆ ನಾವು ಮನ್ಯಾಗ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರೀತಿ ಎಲ್ಲಿದಾಗ ಇರ್ತೈತಿಲ್ಲ ಅಲ್ಲಿ. ಅದಕ್ಕೆ ದಯಮಾಡಿ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗ ಅನ್ಬೇಡ್ರಿ. ಜನ ನೀವು ನಮ್ಮನ್ನ ಗೆಲ್ಸಿದ್ರಿ, ನೀವು ನಮ್ ತಂದು ಕುಣಿಸಿದ್ರಿ. ನೀವು ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವು ಮನ್ಯಾಗ ಇರ್ತೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿ ತಗ. ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡ್ಬೇಕದನ್ನ. ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಲಿಸಾಗ ಈ ತರ ಎಲ್ಲ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ನಾ ಏನಿಲ್ಲ, ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು ಬೇಡ, ಯಾರಿಗೂ ಕೆಟ್ಟ ಮಾಡೋದು ಬೇಡ. ಎಲ್ಲಾನು ಪ್ರೀತಿ ವಿಶ್ವಾಸ ಗೌರವದಿಂದ ಕರ್ಕೊಂಡೋಗಿ ದೇವ್ರು ನಮ್ಗೇನು ಅವಕಾಶ ಕೊಟ್ಟಿರ್ತಾನೋ ಕೆಲಸ ಮಾಡಕ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊ, ಯಾದವಾಡ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ಇಡೀ ಅರಭಾವಿ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ಈ ಭಾಗದಲ್ಲಿ ನಾವು ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಗ್ರಾಮದಲ್ಲಿರುವಂತ ಎಲ್ಲ ಮುಖಂಡರು ನೀವು ಎಲ್ಲರೂ ಅಷ್ಟೇ ಕರ್ತವ್ಯದಿಂದ ಪ್ರೀತಿಯಿಂದ ಮಂದಿ ಕೆಲಸ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ. ನಾವು ಮುಂದಿನ ದಿನಮಾನದಾಗ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಮಾಣಿಕವಾಗಿ ಎಲ್ಲಾ ಸಮಾಜಕ್ಕೆ ಯಾರಿಗೂ ಸಣ್ಣ ತೊಂದರೆ ಆಗದಂಗೆ ಕೆಲಸ ಮಾಡ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ನೀವೆಲ್ಲರೂ ನನ್ನ ಜೊತೆ ನಮ್ಮ ಕುಟುಂಬ ಜೊತೆ ಸದಾ ನಿಮ್ಮ ಆಶೀರ್ವಾದ ಇಡಬೇಕಂತೇಳಿ ತಮ್ಮಲ್ಲಿ ವೇದಿಕೆ ಮುಖಾಂತರ ಮನವಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ತಮ್ಮ ಆಶೀರ್ವಾದ ಎಲ್ಲಿ ತೆಗತದೆ ಅಲ್ಲಿ ಗಟ್ಟಿಯಾಗಿ ಈ ನಾಡಿನಲ್ಲಿರುವಂತ ಬಡವರು ರೈತರು ಕೆಲಸ ಮಾಡಕ್ ನಮ್ಗೆ ಶಕ್ತಿ ಇರ್ತೈತಿ. ಖಂಡಿತವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳುತ್ತಾ ತಾವೆಲ್ಲರೂ, ಯಾಕಂದ್ರೆ ವಿಶೇಷವಾಗಿ ಯಾಕಂದ್ರೆ ತಾವೆಲ್ಲರೂ ರಾಜಾಪುರದಾಗ ಏನ್ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಗಿಂತ ಮೊದಲ ಏನ್ ರಾಜಾಪುರದಾಗ ಭಂಡಾರ ಹಾರಿಸುದು, ಆ ಭಂಡಾರ ಶಕ ಹೆಂಗ್ ಬಡಿತಂದ್ರೆ ನಿಮ್ಗೆ ಗೊತ್ತಾತ. ಅದಕ್ಕೆ ಆ ಟೈಮ್ದಾಗ ಎಲ್ಲರೂ ಬಹಳ ಮಂದಿ ಎಲ್ಲರೂ ಏನೇನು ಮಾಡಿ ನಮ್ ಎಲ್ಲಾ ಊರಾಗ ಬೇಕೋತ ಅಡ್ಡಾಡ್ರಿ.
ನಾ ಹೇಳಿನವತ್ತ, ಯಾಕಂದ್ರ ರಾಜಾಪುರದಾಗ ದೇವ್ರಿಗೆ ಬಿಟ್ಬಿಡ್ರು, ನೀವು ಯಾರಿಗೂ ಬೇಯಕ್ ಹೋಗ್ಬ್ಯಾಡ್ರಿ, ನಮ್ಮ ಕೆಲಸ ನಮ್ಮ ಅನ್ನೋದಕ್ಕೆ ಅದಕ್ಕೆ ದೇವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಅಚ್ಚುಕಟ್ಟಾಗಿ ಮತ್ತೆ ದೇವ್ರು ನಮ್ಗೆಲ್ಲ ಅಧಿಕಾರ ಕೊಡತನು, ಎಲ್ಲ ಕೊಡೋದನು ಆ ಅಧಿಕಾರ ನಿಮ್ಗೆ ಹಂಚಿ ನಿಮ್ಮ ಜೊತೆಗೆ ನಾವು ಯಾವಾಗಲೂ ಸದಾ ಇರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಭರವಸೆ ಕೊಡ್ತೀನಿ. ಇದ್ರ ಜೊತೆಗೆ ಯಾಕಂದ್ರ ರಾಜಾಪುರದಾಗ ಒಂದು ಗಡಬಡಿ ಆಗೈತೆ, ವಿಠಲ್ ಪಾಟೀಲ್ ಎಲ್ಲ ಇಲ್ಲೇ ಅದಾರ. ಯಾಕಂದ್ರ ನಾನು ಈ ಗಡಬಡಿ ಮಾಡೋದ್ ಬಿಟ್ಟು ಮನೆ ಗಡಬಡಿ ಮಾಡಿ ಅಲ್ಲಿ ಭಾಷಣ ಮಾಡಿ ಇನ್ನು ಹೋಗೋರು ಹೋಗ ಅಂದ್ಬಿಟ್ಟಿನ ಅವಾಗ. ಈಗ ನಾವು ಸ್ವಾಮಿಗಳ ಭಾಷಣ ಆಗೋತ್ತಾಗ ಹೇಳಂಗಿಲ್ಲ, ಎಲ್ಲರಿಗೂ ಆಣೆ ಆಗೈತೆ. ಮತ್ತೆ ಅದಕ್ಕೆ ಈಗ ಹೇಳ್ತಾನೆ, ಮತ್ತೆ ಅದಕ್ಕೆ ಮತ್ತೆ ಎಲ್ಲ ಎದ್ದು ಓಡ್ಬೇಡ್ರಿ, ಅದಕ್ಕೆ ಅಜ್ಜಾರ್ ಮತ್ತೆ ನಮಗ್ ಬ್ಯಾಗ್ ಶುರು ಮಾಡ್ತಾರ. ರಾಜಾಪುರದಾಗ ಆಗಿತ್ತು, ಅದಕ್ಕೆ ನಾನು ಕಡಿಗೆ ಮಾಡ್ಬೇಕು ಮೊನ್ನೆ, ಆದ್ರೂ ಅಜ್ಜಾರ್ ಮಾಡ್ಕೊಂಡು, ಯಾಕಂದ್ರೆ ನಾಳೆ ಅಧಿವೇಶನ ನಾವು ಎಲ್ಲ ಬೆಳಗಾವಿ ಹೋಗ್ಬೇಕಾಗ್ತದೆ. ಬಹಳ ಅಚ್ಚುಕಟ್ಟಾಗಿ ಹಾಲು ಮತ ಸಮಾಜದ ಮುಖಂಡರು, ವಿಶೇಷವಾಗಿ ಯಾದವಾಡಲ್ಲಿದ್ದಂತ ಎಲ್ಲಾ ಮುಖಂಡರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಆ ದೇವರ ಭಗವಂತ ನಿಮ್ಗೆ ಇನ್ನೂ ಹೆಚ್ಚು ಶಕ್ತಿ ಶಕ್ತಿ ಕೊಡ್ಲಿ. ನಾವು ಸದಾ ನಮ್ಮ ಜಾರಕಿಹೊಳಿ ಕುಟುಂಬ ನಿಮ್ಮ ಜೊತೆ ಎಲ್ಲಾ ಸಮಾಜ ಜೊತೆ ಸದಾ ನಿಮ್ ಜೊತೆ ಇರ್ತೈತೆ ಅಂತ ಹೇಳುತ್ತಾ ಇವತ್ತಿನ ಸಮಾರಂಭದಲ್ಲಿ ನಮ್ ಕರೆದು ಬಹಳ ಅದ್ದೂರಿಯಾಗಿ ಸತ್ಕಾರ ಮಾಡಿದ್ರೆ ಎಲ್ಲರಿಗೂ ಮತ್ತೊಂದ್ಸಲ ಧನ್ಯವಾದ, ಅಭಿನಂದನೆ, ಕೋಟಿ ನಮಸ್ಕಾರ. ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಲು ಮತ ಸಮಾಜದ ಜೊತೆ ತಮ್ಮ ಒಡನಾಟ ಮತ್ತು ಹಾಲು ಮತ ಸಮಾಜದ ಬೆಂಬಲವನ್ನ ಸ್ಮರಿಸಿ ಬಸವಣ್ಣ ಕನಕರ ಸಾಮಾಜಿಕ ಕೊಡುಗೆ ಬಗ್ಗೆ ಚಿಂತನೆಯನ್ನು ಹೇಳ್ತಕ್ಕಂಥ ಈ ವೇದಿಕೆ ಮುಖೇನ ತಮ್ಮ ಅನುಭವದ ನುಡಿಗಳು ಹೇಳ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಹೆಮ್ಮೆಯ ನಾಯಕರ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿಯಿಂದ ಜಾರಕಿಹೊಳಿ ಅವರಿಗೆ ನಮ್ಮ ಹಾಲು ಮತ ಸಮಾಜ ವತಿಯಿಂದ ಹೃದಯಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ. ಈಗ ಈ ಸಮಾರಂಭದ ಉಪನ್ಯಾಸಕರಾಗಿರ್ತಕ್ಕಂಥ ಡಾಕ್ಟರ್ ಯಶವಂತ ಕೊಕ್ಕನವರ್, ಉಪನ್ಯಾಸಕರು, ಪದವಿ ಮಹಾವಿದ್ಯಾಲಯ ಜಮಖಂಡಿಯವರಿಂದ ಸಮಾಜದ ನುಡಿಗಳು. ಅದ್ರ ಮುಂಚಿತ ಜೊತೆಗಾಗಿ ಇಬ್ಬರು ಪಿ ಎಸ್ ಐ ಹುಡುಗರು, ನಮ್ಮ ಸಮಾಜದ ಇಬ್ಬರು ಪಿ ಎಸ್ ಐ ಮೊನ್ನೆ ಆಯ್ಕೆಯಾಗ್ಯಾರ. ವಿರೂಪಾಕ್ಷ ಪಾಟೀಲ್ ಮತ್ತು ಶಿವಾನಂದ ದೇವಾಜ್ ಅವರಿಗೆ ಸನ್ಮಾನ್ಯ ಶಾಸಕರಿಂದ ಸತ್ಕಾರ.
ಹಲೋ ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೋಬೇಕು. ಇದು ದಿನ ದಿನ ಮಾಡುವಂತ ಕಾರ್ಯಕ್ರಮವಲ್ಲ. ಎಲ್ಲರೂ ಒಂದು ಕಡೆ ಸೇರಿದ್ದೀರಿ. ಬಹಳ ಕಷ್ಟಪಟ್ಟು ಒಂದು ಅದ್ದೂರಿ ವೇದಿಕೆನ ನಿರ್ಮಾಣ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ ಅಂತ ಕೇಳ್ತಾ, ಭಕ್ತಿಗೊಬ್ಬ ಬೀರಣ್ಣ, ಶಕ್ತಿಗೊಬ್ಬ ರಾಯಣ್ಣ, ಭಕ್ತಿಗೊಬ್ಬ ಬೀರಣ್ಣ, ಶಕ್ತಿಗೊಬ್ಬ ರಾಯಣ್ಣ. ಧರ್ಮಕ್ಕೆ ಇಟಗಿಯ ಭೀಮಾಂಬೆ, ಕರ್ಮಕ್ಕೆ ಸಜ್ಜನಗುಡದ ಶರಣಂಬೆ. ಧರ್ಮಕ್ಕೆ ಇಟಗಿಯ ಭೀಮಾಂಬೆ, ಕರ್ಮಕ್ಕೆ ಸಜ್ಜನಗುಡದ ಶರಣಂಬೆ. ಸಾಹಿತ್ಯಕ್ಕೊಬ್ಬ ಕಾಳಿದಾಸ, ನಮ್ಮ ಸಮಾಜಕ್ಕೊಬ್ಬ ಕನಕದಾಸ. ವಿಶ್ವಕ್ಕೆ ವಿಶ್ವಮತ, ಜಗತ್ತಿರುವವರೆಗೆ ಶಾಶ್ವತ ನಮ್ಮ ಈ ಹಾಲು ಮತ, ಹಾಲು ಮತ, ಹಾಲು ಮತ. ಒಂದು ಜೋರಾದ ಚಪ್ಪಾಳೆ ನಮ್ಮ ಹಾಲು ಮತಕ್ಕೆ ನೀಡಬೇಕು ಅಂತ ಕೇಳ್ತಾ, ಈ ಜಗತ್ತೊಂದು ಗೋಲಾಕಾರ, ಆ ದೇವರು ನಿರಾಕಾರ. ಈ ಜಗತ್ತೊಂದು ಗೋಲಾಕಾರ, ಆ ದೇವರು ನಿರಾಕಾರ. ಇಲ್ಲಿ ಬಂದ ಮೇಲೆ ಆಗಿದೆ ನಮ್ಮ ನಿಮ್ಮೆಲ್ಲರ ಸಾಕ್ಷಾತ್ಕಾರ. ಇಲ್ಲಿ ಬಂದ ಮೇಲೆ ಆಗಿದೆ ನಮ್ಮ ನಿಮ್ಮೆಲ್ಲರ ಸಾಕ್ಷಾತ್ಕಾರ. ಇದೋ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹುಲಿಜಂತಿ ಹಾಗೂ ಕವಲುಗುಡ್ಡದ ಪರಮ ಪೂಜ್ಯರ ಪಾದಗಳಿಗೆ ಹಣೆಮಣಿದು, ಹಾಗೆ ಇತರ ಪರಮ ಪೂಜ್ಯರಿಗೂ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೂ ಹಿರಿಯರಿಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಾಂಧವರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇಂದು ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಅರಬಾವಿ ಮತಕ್ಷೇತ್ರದ ನಮ್ಮೆಲ್ಲರ ಮೆಚ್ಚಿನ ಶಾಸಕರಾಗಿರ್ತಕ್ಕಂಥ, ಅಷ್ಟೇ ಅಲ್ಲದೆ ಸರ್ವ ಸಮಾಜದ ಸಾಮರಸ್ಯವನ್ನು ಬೆಳೆಸುವುದರ ಮೂಲಕ ಎಲ್ಲರೊಳಗೆ ಒಂದಾಗಿ ಬದುಕ್ತಕ್ಕಂಥ ಬಾಲಚಂದ್ರನ ಜಾರಕಿಹೊಳಿ ಬಗ್ಗೆ ಒಂದು ಮಾತನ್ನು ಹೇಳುವುದಾದ್ರೆ, ಸಾವಿರ ಕಾರ್ಯಗಳನ್ನು ಮಾಡಿ ಮುಗಿಸಿದ ಸರದಾರ, ಸಾವಿರ ಕಾರ್ಯಗಳನ್ನು ಮಾಡಿ ಮುಗಿಸಿದ ಸರ್ದಾರ, ಇನ್ನೂ ಏನಾದರೂ ಸಾಧಿಸಬೇಕೆಂಬ ಹಠವುಳ್ಳ ರಣಧೀರ, ಇನ್ನೂ ಏನಾದರೂ ಸಾಧಿಸಬೇಕೆಂಬ ಹಠವುಳ್ಳ ರಣಧೀರ, ಮನದಲ್ಲಿ ಸಮಾಧಾನಿ ಸದಾ ಕೊಡಗೈದಾನಿ, ಮನದಲ್ಲಿ ಸಮಾಧಾನಿ ಸದಾ ಕೊಡಗೈದಾನಿ. ಇವರು ಯಾವತ್ತು ಮುಂದಿರ್ತಾರೆ, ಇವರು ಯಾವತ್ತು ಮುಂದಿರ್ತಾರೆ. ಇವರ ಹಿಂದೆ ಜನರ ಹೊಳೆ, ಇವರ ಹಿಂದೆ ಜನರ ಹೊಳೆ, ಅವರೇ ನಮ್ಮ ಬಾಲಚಂದ್ರಣ್ಣ ಜಾರಕಿಹೊಳಿ, ಜಾರಕಿಹೊಳಿ ಅಂತಕ್ಕಂಥದ್ದು. ಬೀರಪ್ಪ ಬಚ್ಚಮ್ಮನ ಮಗನಾಗಿ ಒಂದು ಸಾವಿರದ ಐದುನೂರ ಎಂಟನೇ ಇಸುವಿಯಲ್ಲಿ ಬಾಡ ಅಂತಕ್ಕಂಥ ಗ್ರಾಮದಲ್ಲಿ ಜನಿಸಿ ಬಂದವರು ಕನಕದಾಸರು. ಆರಂಭದಲ್ಲಿ ತಿಮ್ಮಪ್ಪ ಅಂತಕ್ಕಂಥ ಹೆಸರನ್ನ ಇವರು ಇಡ್ಲಾಗ್ತದ. ತಿರುಪತಿಯ ವರಪ್ರಸಾದದಿಂದ ಜನಿಸಿರ್ತಕ್ಕಂಥ ತಿಮ್ಮಪ್ಪ ಅಪ್ಪ ಮಾಡ್ತಕ್ಕಂಥ ದನ್ನಾಯಕ ವೃತ್ತಿಯನ್ನ ಮುಂದುವರಿಸ್ತಾರೆ. ಇಂಥ ದನ್ನಾಯಕ ವೃತ್ತಿಯನ್ನ ಮಾಡ್ತಾ ಮಾಡ್ತಾ ವಿಜಯನಗರ ಸಾಮ್ರಾಜ್ಯದ ಒಬ್ಬ ದನ್ನಾಯಕ ಮತ್ತು ಸಾಮಂತ ರಾಜನಾಗಿ ಮೆರಿತಕ್ಕಂಥ ಅವಕಾಶ ಆತನಿಗೆ ಸಿಗ್ತದೆ. ಹಾಲು ಮತ ಅಂತಕ್ಕಂಥದ್ದು ಹೇಗೆ ಹುಟ್ಟಿತು ಅನ್ನೋದನ್ನ ಹೇಳ್ಕೊಂಡು ಕನಕದಾಸರ ಜೀವನಗಳನ್ನು ಮುಂದಿಡುವ ಪ್ರಯತ್ನ ಮಾಡ್ತೀನಿ. ದೇವರು ಈ ಜಗತ್ತೆಲ್ಲ ಸೃಷ್ಟಿ ಮಾಡಿದ್ನಂತ. ಆಕಳ ಕಾಯಕ್ಕೂ ಒಬ್ಬರನ್ನ ಇಟ್ಟಂತ, ಕುದುರೆ ಕಾಯಕ್ಕೂ ಒಬ್ಬರನ್ನ ಇಟ್ಟಂತ. ಆದ್ರೆ ಕುರಿ ಕಾಯ್ಲಿಕ್ಕೆ ನಾವಲ್ಲಿ ನೀವಲ್ಲಿ ಅಂತ ಜನ ಹಿಂದೆ ಹಾಕಿದ್ರು. ಯಾಕಂದ್ರೆ ಕುರಿಗಳನ್ನ ಕಾಯುವುದು ಎಷ್ಟೊಂದು ಕಷ್ಟ ಅಂತ ನಮಗೆಲ್ಲ ಗೊತ್ತದ. ಮಳೆ ಇರ್ಲಿ, ಚಳಿ ಇರ್ಲಿ, ಬಿಸಿಲಿರ್ಲಿ, ಗುಡುಗಿರ್ಲಿ, ಸಿಡಿಲಿರ್ಲಿ, ನಾವು ಕುರಿಗಳನ್ನ ಹೊಡ್ಕೊಂಡು ಕಾಡಿಗೆ ಹೋಗ್ಲೇಬೇಕು, ಅವುಗಳನ್ನ ಮೇಯಿಸ್ಕೊಂಡು ಬರ್ಲೇಬೇಕು. ಇಂಥ ಒಂದು ಸಂದರ್ಭದಲ್ಲಿ ಕುರಿಗಳನ್ನ ಕಾಯುವಂತ ಜನಾಂಗವನ್ನು ಸೃಷ್ಟಿ ಮಾಡೋದು ಹೇಗೆ? ಅವರು ಪ್ರಾಮಾಣಿಕರಾಗಿರ್ಬೇಕು, ನಿಷ್ಠಾವಂತರಾಗಿರ್ಬೇಕು, ಸಹೃದಯತೆ ಇರಬೇಕು, ಶಾಂತಿಯ ಸಹನಶೀಲತೆ ಇರಬೇಕು. ಯಾಕಂದ್ರೆ ಮತ್ತೊಬ್ಬರ ಜೋಡಿ ಜಗಳ ತೆಗೆದ್ರಿಂದ ಮರುದಿವಸ ಕುರಿ ಕಾಯಕ್ಕೆ ಅವಕಾಶ ಇಲ್ಲ. ಆಗ ಪಾರ್ವತಿ ದೇವಿ ಹೇಳ್ತಾಳಂತ, ಈ ಒಂದು ಜನಾಂಗವನ್ನು ನಾನು ಸೃಷ್ಟಿ ಮಾಡ್ತೀನಿ, ಅದು ಹೇಗೆ ಅಂತ ಪರಮೇಶ್ವರ ಕೇಳಿದಾಗ ತನ್ನ ಎದೆಯ ಹಾಲನ್ನ ಮಣ್ಣಿನಲ್ಲಿ ಹಿಂಡಿ ಒಂದು ರಾಡಿಯ ಮುದ್ದಿಗಳನ್ನ ಮಾಡಿ ಮುತ್ತಪ್ಪ ಮತ್ತು ಮುದ್ದಮ್ಮ ಅಂತಕ್ಕಂಥ ಹೆಸರನ್ನಿಟ್ಟು ಅವರಿಬ್ಬರಿಗೆ ಮದುವೆಯನ್ನ ಮಾಡಿ ಹೋಗಿ ಜಗತ್ತಿನಲ್ಲಿ ಹಾಲಿನಷ್ಟೇ ಶ್ರೇಷ್ಠವಾದ ಒಂದು ಮತ ಸ್ಥಾಪನೆಯಾಗಲಿ, ಅದಕ್ಕೆ ಹಾಲು ಮತ ಎಂದು ಪ್ರಸಿದ್ಧವಾಗಲಿ ಅಂತ ಕಳಿಸಿದಂತ ಆ ಹಾಲು ಮತದ ಬಾಂಧವರು ನಾವು ನೀವುಗಳೆಲ್ಲ. ಹಾಲು ಕೆಟ್ಟರು ಕೆಡಬಹುದು, ಹಾಲು ಮತ ಕೆಡಂಗಿಲ್ಲ.
ಕುರಿಗಳ ನಾಡಿನ ಹೋಗ್ತಕ್ಕಂಥ ದಾರಿ ಒಳಗ ಮುಳ್ಳಿರಂಗಿಲ್ಲ, ಕುರುಬರಿಗೆ ಹೇಳ್ತಕ್ಕಂಥ ಮಾತಿನೊಳಗ ಸುಳ್ಳಿರಂಗಿಲ್ಲ. ಯಾಕಂದ್ರೆ ನಮ್ಮ ಜನಾಂಗವನ್ನ ಯಾವತ್ತು ಎಲ್ಲರ ಜೊತೆಗೆ ಸಾಮರಸ್ಯದಿಂದ ಬದುಕಿದಂತ ಜನಾಂಗ. ತಾವೆಲ್ಲರಿಗೂ ಗೊತ್ತಿದೆ, ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮನ ಅವಿನಾಭಾವ ಸಂಬಂಧದಿಂದಾಗಿ ಇವತ್ತು ಕೂಡ ನಾವು ಎಲ್ಲರ ಜೊತೆಗೆ ಹೊಂದಾಣಿಕೆಯಿಂದ ಬಾಳ್ತಕ್ಕಂಥ ಜನ. ಇಲ್ಲಿ ಏನಾಗಿದೆ ಅಂದ್ರೆ, ಯಾವುದೇ ಒಂದು ಅಂಗಡಿಯನ್ನ ಓಪನಿಂಗ್ ಮಾಡ್ಬೇಕಂದ್ರು, ಯಾವುದೇ ಒಂದು ಜಮೀನನ್ನ ಖರೀದಿ ಮಾಡ್ಬೇಕಂದ್ರು ಮೊಟ್ಟ ಮೊದಲ ಕುರುಬರ ಕರಸರಿ ಅಂತಾರೆ. ಯಾಕಂದ್ರೆ ಹಾಲು ಮತ ಬಾಂಧವರು ವ್ಯಾಪಾರದಲ್ಲಿ ಬೋಣಿಗೆ ಮಾಡಿದ್ರೆ ಅದು ಖುಷಿ ಹೋಗಂಗಿಲ್ಲ ಅಂತಕ್ಕಂಥ ಅರ್ಥ, ಅಲ್ಲಿ ಲಾಭ ಆಗ್ತಕ್ಕಂತ ಅರ್ಥ. ಅದಕ್ಕಾಗಿ ಸಂಗೊಳ್ಳಿ ರಾಯಣ್ಣ ಮತ್ತು ಚೆನ್ನಮ್ಮನ ಒಂದು ಸಂಭಾಷಣೆ ಮುಂದೆ ಹೇಳೋದಾದ್ರೆ, ತ್ಯಾಕರೆ ಸಾಹೇಬ ಬಂದು ರಾಣಿ ಚೆನ್ನಮ್ಮಗೆ ಒಂದು ಮಾತು ಹೇಳ್ತಾನೆ. ಚೆನ್ನಮ್ಮಾಜಿ, ನಾವಿಬ್ಬರು ಮಾತನಾಡುವಂತ ಸಂದರ್ಭದಲ್ಲಿ ರಾಯಣ್ಣನಿಗೆ ಅಡ್ಡಬಾಯಿ ಹಾಕಬೇಡೆಂದು ಹೇಳಿ ಅಂತ. ಆಗ ಚೆನ್ನಮ್ಮ ಅನ್ಬೋದಾಗಿತ್ತು, ರಾಯಣ್ಣ ನೀನು ಸುಮ್ಮನೆ ಕೂತ್ಕೋ ಅಂತ. ಹೇಳೋದಿಲ್ಲ. ಒಳ್ಳೆ ಠಾಕ್ರೆ ಸಾಹೇಬ ಹೇಳ್ತಾನೆ, ಏನಂದೆ ಠಾಕ್ರೆ, ರಾಯಣ್ಣ ನನ್ನ ದತ್ತು ಪುತ್ರ, ಕಿತ್ತೂರಿನ ಮೇಲೆ ನನಗೆಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ರಾಯಣ್ಣ ಮತ್ತು ಇಲ್ಲಿ ಸಮಸ್ತ ಪ್ರಜೆಗಳಿಗೂ ಇದೆ. ರಾಮನ ಕಾವಲು ಕಾಯುವ ಸಿಪಾಯಿ ಅಲ್ಲ, ಅವನು ನನ್ನ ಹೆಮ್ಮೆಯ ಮಗ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ಎಲ್ಲಿವರೆಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಅಧಿಕಾರ ಇತ್ತು ಅಲ್ಲಿವರೆಗೆ ರಾಯಣ್ಣನಿಗೆ ಒಂದು ಸೈನಿಕ ಮತ್ತು ಎಂಟನೆಯ ಬಂಟ ಮತ್ತು ರಾಯಣ್ಣ ಚೆನ್ನಮ್ಮನ ಬಲಗೈ ಬಂಟ ಅನ್ಸ್ಕೊಂಡ. ಎಲ್ಲಿವರೆಗೆ ರಾಯಣ್ಣ ಇತ್ತು ಅಲ್ಲಿವರೆಗೆ ಕಿತ್ತೂರು ಚೆನ್ನಮ್ಮ ಮತ್ತೆ ಬೈಲಹೊಂಗಲ್ ಜಿಲ್ಲೆಯಿಂದ ಬಂದೇ ಬರ್ತೀನಿ, ಕಿತ್ತೂರು ಸಂಸ್ಥಾನದ ಮೇಲೆ ಮತ್ತೆ ನನ್ನ ಬಾವುಟವನ್ನು ಹಾರಿಸ್ತೀನಿ ಅಂತ ನಂಬಿಕೆ ಇಟ್ಕೊಂಡಿದ್ದು. ಹಾಗಾಗಿ ಎಲ್ಲಿವರೆಗೆ ನಮ್ಮಲ್ಲಿ ಸಮಾಜದಲ್ಲಿ ಬಾಂಧವ್ಯ ಸ್ಥಾಪನೆ ಆಗ್ತದೋ ಅಲ್ಲಿವರೆಗೆ ಸಮಾಜಗಳು ಮುಂದೆ ಹೋಗ್ತದೆ. ಅದನ್ನೇ ಸಾಹೇಬರು ಹೇಳಿದ್ರು, ದ್ವೇಷ ಯಾವತ್ತೂ ಒಳ್ಳೆಯದಲ್ಲ, ನಾವು ಪ್ರೀತಿಯಿಂದ ಜಗತ್ತನ್ನು ಗೆಲ್ಲೋಕೆ ಸಾಧ್ಯ ಇದೆ ಹೊರತು ದ್ವೇಷದಿಂದ ಗೆಲ್ಲೋಕೆ ಆಗೋದಿಲ್ಲ ಅಂತಕ್ಕಂಥ ಮಾತು. ಇವತ್ತೆಲ್ಲಾ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಬಾಂಧವರು ಸೇರಿದಿರಿ, ಎಲ್ಲರೂ ಸೇರಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಮುನ್ನುಡಿ ಹಾಕಿದ್ದೀರಿ, ಬಹಳ ಖುಷಿ ಅನಿಸ್ತದ. ಕನಕದಾಸರು ಹೇಳುವ ಹಾಗೆ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ ಆಸೆ ಸ್ಥಿರವಲ್ಲ ಮುಂದೆ ಬಹುದಲ್ಲ, ದಾಸನಾಗು ಆದಿಶೇಷನಾಗು ದಾಸನಾಗು ವಿಶೇಷನಾಗು. ಮಾನವ ಜನ್ಮ ಅಂತಕ್ಕಂಥದ್ದು ಸುಮ್ಮನೆ ಸಿಕ್ಕಿಲ್ಲ, ಈ ಜನ್ಮದ ಹಿಂದೆ ಒಂದು ಉದ್ದೇಶ ಇದೆ. ಹಾಗಾಗಿ ಮಾನವ ಜನ್ಮವನ್ನ ಸಾಫಲ್ಯ ಮಾಡ್ಕೋಬೇಕಾದಂತ ನಾವುಗಳು ದ್ವೇಷವನ್ನ ಬಿಡೋಣ. ಕುಲ ಕುಲವೆಂದು ಹೊಡೆದಾಡದೆ ನಿಮ್ಮ ಕುಲದ ಮೇಲೆ ಏನಾದರೂ ಬಲ್ಲಿರ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಎಲ್ಲರೂ ಒಂದಾಗಿ ಬದುಕುವುದಕ್ಕೆ ಕರೆಯನ್ನು ನೀಡಿದರು. ಒಟ್ಟಾರೆ ಹೇಳಬೇಕಂದ್ರೆ ಕನಕದಾಸರ ಸಂದೇಶಗಳು ಈ ನಾಡಿಗಷ್ಟೇ ಅಲ್ಲ, ಈ ದೇಶಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಸಂದೇಶಗಳು. ಅಂತ ಒಂದು ಸಂದೇಶಗಳ ಮೂಲಕ ನಾವು ಜೀವನವನ್ನು ಮಾಡೋಣ. ಇದು ಮಾತನಾಡಲಿಕ್ಕೆ ಇನ್ನು ಪರಮ ಪೂಜ್ಯರು ಬಹಳಷ್ಟು ಅವರ ವಿಚಾರಗಳನ್ನ ಕೇಳ್ಕೋಬೇಕಾಗಿದೆ. ಹಾಗಾಗಿ ಇನ್ನೂ ಮಾತನಾಡೋ ಬಹಳಷ್ಟು ಜನ ಇರುವುದರಿಂದ ನನಗೆ ಮಾತಾಡಲಿಕ್ಕೆ ಐದು ನಿಮಿಷದ ಕಾಲಾವಕಾಶ ಕೊಟ್ಟಿದ್ರು. ಹಾಗಾಗಿ ಐದು ನಿಮಿಷ ಆಯ್ತು ತಂದುಕೊಂಡು ತಮ್ಮೆಲ್ಲರಿಗೂ ಒಳಿತಾಗಲಿ ಅಂತ ಹೇಳ್ತಾ, ಎಲ್ಲರಿಗೂ ಕನಕದಾಸರ ಶುಭಾಶಯವನ್ನು ತಿಳ್ತಾ ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.